ನರೇಗಾ ಮಾಹಿತಿ ಕೇಳಿದರೆ ತಪ್ಪು ದಾಖಲೆ, ಪ್ರಶ್ನಿಸಿದರೆ ನ್ಯಾಯಾಲಯಕ್ಕೆ ಹೋಗಿ: ತುರಗನೂರು ಗ್ರಾಮ ಪಂಚಾಯಿತಿ ಪಿಡಿಒ ಮಹೇಶ್ ವಿರುದ್ಧ ತುರಗನೂರು ಚಿನ್ನಸ್ವಾಮಿ ಗಂಭೀರ ಆರೋಪ ಮಾಡಿದರು. ಟಿ. ನರಸೀಪುರ ಯಾಚನಹಳ್ಳಿ ಗ್ರಾಮದ ನಿವಾಸಿ ಚಿನ್ನಸ್ವಾಮಿ ಅವರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತುರಗನೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಮಹೇಶ್ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದರು. ತುರಗನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆದಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಮಾಹಿತಿ ಹಕ್ಕು ಕಾಯ್ದೆಯಡಿ ಅರ್ಜಿ ಸಲ್ಲಿಸಿದರೂ ಕಾನೂನಿನ ಪ್ರಕಾರ ನೀಡಬೇಕಾದ ಸಂಪೂರ್ಣ ಮಾಹಿತಿಯನ್ನು ನೀಡದೆ ತಪ್ಪು ಹಾಗೂ ಅಪೂರ್ಣ ಮತ್ತು ಗೊಂದಲಕಾರಿ ದಾಖಲೆಗಳನ್ನು ಒದಗಿಸಲಾಗುತ್ತಿದೆ ಎಂದು ಅವರು ದೂರಿದರು. ಪಂಚಾಯಿತಿಯಿಂದ ನೀಡಲಾದ ದಾಖಲೆಗಳಲ್ಲಿ ಕೆಲವು ಕಾಮಗಾರಿಗಳ ವಿವರಗಳು ಕಾಣೆಯಾಗಿವೆ. ಇದನ್ನು ಪ್ರಶ್ನಿಸಿದಾಗ ಮಾಹಿತಿ ಹಕ್ಕು ಆಯೋಗ ಅಥವಾ ನ್ಯಾಯಾಲಯಕ್ಕೆ ಹೋಗಿ ಎಂದು ಪಿಡಿಒ ಅವರು ನಿರ್ಲಕ್ಷ್ಯದ ಉತ್ತರ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಮಾಹಿತಿ ಹಕ್ಕು ಕಾಯ್ದೆಯಡಿ ಕಾಮಗಾರಿಗಳ ಹೆಸರು, ಅಂದಾಜು ವೆಚ್ಚ, ವೆಚ್ಚದಾರರ ಹೆಸರು ಸೇರಿದಂತೆ ಕಡ್ಡಾಯ ಮಾಹಿತಿಯನ್ನು ನೀಡದೆ ಕೇವಲ ಎನ್ಆರ್ಎಂ ಎಂದು ಮಾತ್ರ ದಾಖಲೆ ನೀಡಲಾಗುತ್ತಿದೆ. ಇದರಿಂದ ಸಾರ್ವಜನಿಕ ಹಣದ ಬಳಕೆಯಲ್ಲಿ ಪಾರದರ್ಶಕತೆ ಇಲ್ಲದಿರುವುದು ಸ್ಪಷ್ಟವಾಗುತ್ತದೆ ಎಂದು ಚನ್ನಸ್ವಾಮಿ ಹೇಳಿದರು. ನರೇಗಾ ಯೋಜನೆಯಡಿ ಕೆಲಸ ಮಾಡದವರನ್ನು ನಿಲ್ಲಿಸಿ ಫೋಟೋ ತೆಗೆದು ಕೂಲಿ ಹಣ ಜಮಾ ಮಾಡಲಾಗುತ್ತಿದೆ. ಕೈ ಕಾರ್ಯಕ್ಕೆ ಮೀಸಲಾಗುವ ಯೋಜನೆಯಲ್ಲಿ ಜೆಸಿಬಿ ಯಂತ್ರಗಳನ್ನು ಬಳಸಲಾಗಿದೆ. ಕಡಿಮೆ ವೆಚ್ಚದ ಕಾಮಗಾರಿಗೆ ಲಕ್ಷಾಂತರ ರೂಪಾಯಿ ಬಿಲ್ ಸಲ್ಲಿಸಲಾಗಿದೆ ಎಂದು ಅವರು ದೂರಿದರು.
ಒಂದು ಎನ್ಎಂಆರೇ ಬೇರೆ, ಫೋಟೋ ಹೊಡೆದಿರೋದೇ ಬೇರೆ, ಆ ಎನ್ಎಂಆರ್ ಕಾಪಿ ಬೇರೆ ತೆಗೆದವ್ರೆ, ಫೋಟೋನೇ ಬೇರೆ ತೆಗೆದವ್ರೆ. ಹಂಗಾಗಿ ಸಿಗಾಕತ್ತೀನಿ ಅಂತ ಅಂದ್ಬಿಟ್ಟು ಅವರು ನಮಗೆ ತಪ್ಪಾಗಿ ಕೊಟ್ಟವ್ರೆ. ನಮ್ಗೆ ಈ ವಯಸ್ಸಲ್ಲಿ ಬೆಂಗಳೂರಿಗೆ ಹೋಗಿ ಆಯೋಗಕ್ಕೆ ಹೋಗಿ ಅಂತ ಹೇಳ್ತಾರೆ. ಆಯೋಗಕ್ಕೆ ಹೋಗಿ ನೀವು ಇಲ್ಲಿ ಅಂತ ಏನು ಮಾತಾಡೋಣ, ನೀವು ಮೇಲ್ಮಟ್ಟಕ್ಕೆ ಹೋಗಿ, ನಿಮ್ಗೇನು ಕೊಡೋದಿಲ್ಲ, ನೀ ಏನು ಮಾಡಿ ಮಾಡ್ಕೋ ಅಂತ ಅಂದ್ಬಿಟ್ಟು ನಮಗೆ ಉದ್ದೇಶನ ಮಾತಾಡಿ, ಆಲ್ರೆಡಿ ಮೆಂಬರ್, ಮಾಜಿ ಮೆಂಬರು ಇದ್ದರು, ಮಾಜಿ ಅಧ್ಯಕ್ಷರು ಇದ್ದರು, ಈಗ ಆಲ್ರೆಡಿ ರನ್ನಿಂಗು ಅಧ್ಯಕ್ಷರು ಇದ್ದರು ಸರ್. ಮಾತಾಡಿದಾಗ ಪಂಚಾಯತಿಲಿ ಮೊನ್ನೆ ನಮಗೆ ಇಷ್ಟು ಕಾನೂನು ರೀತಿಯಲ್ಲಿ ಕೇಳಿದ್ರು ನಮಗೆ ಯಾವುದೂ ನ್ಯಾಯ ಸಿಗ್ತಿಲ್ಲ. ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟರೆ ಅವರು ಕೂಡ ನಮಗೆ ಈ ಕಂಪ್ಲೇಂಟ್ಗೆ ಅಲೋ ಮಾಡೋದಿಲ್ಲ, ನಮಗೆ ಸರಿಯಾದ ಮಾಹಿತಿ ಕೊಡಿ ಅಂತ ಹೇಳ್ತಾರೆ. ಇವರೇ ಮಾಹಿತಿ ಕೊಡಲಿಲ್ಲ ಅಂದಾಗ ನಾವೆಲ್ಲಿ ಸರ್ ಹುಡುಕೋದು? ಹಂಗಾಗಿ ನಮಗೆ ನ್ಯಾಯ ಸಿಗಬೇಕು, ಕೊಡಿಸ್ಕೊಡಿ ಅಂತ ನಾನು ಅಧಿಕಾರಿಗಳಿಗೆ ಕೇಳ್ತಾನೆ ಸರ್. ಸರ್, ಇಲ್ಲಿ ಒಂದು ಕಾವಲಿ ಕೆಲಸ ಗಿಡ ಕುಯ್ತಾರೆ ಸರ್, ಗಿಡ ಕಾವಲಿ ಕೆಲಸ. ಆ ಕಾವಲಿ ಕೆಲಸದಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು 30ರಿಂದ 40 ಸಾವಿರ ರೂಪಾಯಿ ದುಡ್ಡು ಆಯ್ತದೆ ಸರ್. ಅದು ಎನ್ ಎಂ ಅಪ್ರೂವ್ ಮಾಡ್ಕೊಂಡು 1-1 ಲಕ್ಷ ಅಪ್ರೂವ್ ಮಾಡ್ಕೊತಾರೆ ಸರ್. ಆ 1.5 ಲಕ್ಷ ಅಪ್ರೂವ್ ಮಾಡಿದಾಗ ಒಂದು 50,000 ರೂಪಾಯಿ ಖರ್ಚಾಯ್ತದೆ, 1 ಲಕ್ಷ ಉಳ್ಕೊತಾರೆ. ಆ 1 ಲಕ್ಷ ಉಳಿದಾಗ ಇವ್ರು ಏನು ಮಾಡ್ತಾರೆ, ಕೇಳೋಕೆ ಹೋದಾಗ ಈ ಎನ್ ಎಂ ಆರ್ನ ಕೊಡೋದಿಲ್ಲ, ಕೆಲವು ಫೋಟೋ ಕೊಡೋದಿಲ್ಲ, ಮಾಹಿತಿ ಕೊಡೋದಿಲ್ಲ. ಈ ರೀತಿ ಪಂಚಾಯತಿಗಳಲ್ಲಿ ಈ ರೀತಿ ಅಕ್ರಮ ನಡೀತದೆ ಸರ್. ನೆರ್ಗದು ಸರ್, ನೆರ್ಗ ಅಂತಂದರೆ ಈಗ ಅಕ್ರಮವಾಗಿ ಬಣ್ಣದ ಒಂದು ಸರ್ ಯಾಕೆ ನಿಮ್ಗೆ ಕೊಡೋಕೆ ಬರೋದಿಲ್ಲ ನನಗೆ, ನೀವು ಎಲ್ಲಿಗೆ ಹೋಗ್ಬೇಕು ಹೋಗು ಅಂತಾರೆ. ಭಾರಿ ಉದ್ದೇಶನ ಸರ್, ಕೇರ್ಲೆಸ್ಸು. ಆ ಫೋನ್ ಮಾಡಿದ್ರೆ ಫೋನ್ ಎತ್ತುದಿಲ್ಲ. ಆ ಹೋದಾಗ ನನಗೆ ಇಲ್ಲ, ನನ್ನ ಟೈಮ್ ಇಲ್ಲ ಹೇಳಿ ಹೇಳಿ 2 ತಿಂಗಳ ಮೇಲೆ ಈಗ ನನಗೆ ಮೊನ್ನೆ ಕೊಟ್ಟರು ಸರ್, ನನಗೆ ಸರಿಯಾದ ಮಾಹಿತಿ ಕೊಟ್ಟಿಲ್ಲ.
ಅಪ್ರೂವ್ ಕಾಪಿ ಕೊಟ್ಟಿಲ್ಲ. ಬರೀ ಎನ್ ನಂಬರ್ ಮಾತ್ರ ತೆಗೆದಿರೋದು, 60 ಸೀಟ್ ತೆಗೆದಿರೋದು ಮಾತ್ರ ಕೊಟ್ಟವ್ರೆ ಸರ್.
PW ಯಾರು ಅಲ್ಲಿ? ಮಹೇಶ್. ಮಹೇಶ್.
ಫೋಟೋ ಕೊಟ್ಟರೆ ಸರ್, ಫೋಟೋ ಒಬ್ಬ ಕಾಲೇಜ್ ಹುಡುಗ ಹೋಗ್ತಾರೆ, ಅಲ್ಲಿ ಯಾರೋ ನಿಲ್ಸಿರ್ತಾರೆ, ಅವ್ರ ಕೈಲಿ ಫೋಟೋ ನಿಲ್ಲಿಸ್ಬೋದು. ಎನ್ ನಂಬರ್ ಬೇರೆಯವ್ರ ಹೆಸರು ಅವ್ರು ಬೇಕಾದವ್ರು ಹಾಕ್ಸ್ಬೋದು ಸರ್. ಭ್ರಷ್ಟಾಚಾರ JCB ಅಂತಂದ್ರೂ ಕೆಲಸ ಮಾಡಿರ್ತಾರೆ ಸರ್. ಅಂಥ ಸಂದರ್ಭದಲ್ಲಿ ಹೋದಾಗ ನಮಗೆ ಎತ್ತು ಕಟ್ಟಿ ಗಲಾಟೆ ಮಾಡಿಸುವಂಥ ಸಂದರ್ಭನೂ ಅಲ್ಲಿ ಮಾಡ್ತಾರೆ ಸರ್. PDO sir ಬರುವುದಿಲ್ಲ, ನಂಗೆ ಹುಷಾರೇ ಇಲ್ಲ, 1 ಗಂಟೆ ಬರೋದು, 11 ಗಂಟೆ ಬರೋದು, ಒಂದೊಂದು ದಿನ 10 ಗಂಟೆ ಬರೋದು, ಈ ರೀತಿ ಮಾಡ್ತಾರೆ. ಸರಿಯಾದ ರೀತಿ ಟೈಮ್ ಸರಿಯಾಗಿ ಬರೋದೇ ಇಲ್ಲ ಸರ್. ನಾನು ನೋಡಿದ ಮಟ್ಟಿಗೆ ಸುಮಾರು ಸರ್ ಸಿಕ್ಕಲೇ ಇಲ್ಲ ಸರ್. ಆಮೇಲೆ ಈಗ ಅಕೌಂಟ್ ಕೈಲಿ ಕೊಟ್ಟಿನಿ, ಅಟೆಂಡರ್ ಕೈಲಿ ಕೊಟ್ಟಿನಿ ಡಾಕ್ಯುಮೆಂಟ್ಸ್ ಈಸ್ಕೊ ಅಂತ ಹೇಳಿ ಒಂದು ವಾರ ಆಯಿತು ಸರ್, ಕೊಟ್ಟಿರಲಿಲ್ಲ. ಈಗ ಮೊನ್ನೆ ಮೊನ್ನೆ ಸಿಕ್ಕಿದಾಗ ತೆಗೆದು ಕೊಟ್ಟೆ ಸರ್. ಇಷ್ಟ ಸರಿಯಾದ ರೀತಿ ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ ಸರ್.
ಈಗ ನಿನಗೇನೇ.
ಕೆಲಸ ಸರ್, ಕವಲಿ ಗಿಡ ಕೊಯ್ದು ಗೋಳೆ ಮುಳ ಹಾಕೋದು, ಆ ಕೆಲಸದ್ದು ಒಂದು ಕಾಮಗಾರಿ ಕೇಳಿದ್ವಿ, ಬೇರೆ ಏನು ಕೇಳಿಲ್ಲ. ಆ ಕಾಮಗಾರಿಗೆ ಒಂದೇ ಕೊಟ್ಟಿಲ್ಲ ಸರ್. ಹಿಂದೆ ಬೋರಲ್ಲೂ ಹಾಕಿರೋದು, ಆ ಬಣ್ಣ ಹೊಡೆದಿರೋದು ಎಲ್ಲನೂ ಕೇಳಿದ್ದೆ, ಅದನ್ನು ಹಿಂಬರ ಕೊಟ್ಟು ಸರ್, ಕೊಡೋದು ಬರೋದಿಲ್ಲ ಅಂದ್ಬಿಟ್ಟು. ಈಗ ಪುನಃ ಇದನ್ನು ಹಾಕಿದಾಗ ಇದನ್ನು ನಮಗೆ ಸರಿಯಾದ ರೀತಿ ಮಾಹಿತಿ ಕೊಡ್ತಾ ಇಲ್ಲ. ಫೋಟೋ ಎನ್ ನಂಬರ್ ಫೋಟೋ ಯಾರು ತೆಗೆದವ್ರೆ, ಆ ಫೋಟೋಗಳು ಕೊಡಿ ಜೆರಾಕ್ಸ ಅಂತ ಹೇಳಿದ್ವಿ, ಅದನ್ನು ಕೊಟ್ಟಿಲ್ಲ. ಗುತ್ತಿಗೆದಾರರ ಹೆಸರು ಹೇಳಿ ಯಾರು ಮಾಡಿರೋದು ಕೇಳಿದ್ವಿ, ಅದನ್ನು ಕೊಟ್ಟಿಲ್ಲ. ಹಿಂಗಾಗಿ ಬರೀ ಎನ್ ನಂಬರ್ ಕಾಪಿ ಬಿಟ್ಟರೆ ಏನೂ ಕೊಟ್ಟಿಲ್ಲ ಸರ್. ಅದು 3 ಲಕ್ಷ ರೂಪಾಯಿ ಕೆಲಸ ಆಗಿದೆ ಅಂತ ನಮ್ಗೆ ಅನುಮಾನ ಬಂತು. ಹಂಗಾಗಿ ಎಷ್ಟಾಗಿತ್ತು ಅಂತ ಕೇಳಿದ್ರು, ಅದನ್ನು ಕೂಡ ಕೊಟ್ಟಿಲ್ಲ.